ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಗೃಹಲಕ್ಷ್ಮಿಯ ಅಪ್ಡೇಟ್ಸ್ಗಳು ಏನಾಯ್ತು, ಎರಡು ದಿನದಿಂದ ಏನು ಅಪ್ಡೇಟ್ಸ್ ಕೊಟ್ಟಿಲ್ಲ ಅಂತ ಕಾಯ್ತಿದ್ದಂತ ಮಹಿಳೆಯರಿಗೆ ಇವಾಗ ಸಿಹಿ ಸುದ್ದಿನ ಹೇಳೋದಕ್ಕೆ ಬಂದಿದ್ದೀನಿ. ಎಸ್, ಇವಾಗ ಆಲ್ರೆಡಿ ನಿಮ್ಗೆ ನೈಂಟಿ ನೈನ್ ಪರ್ಸೆಂಟ್ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ತಲುಪಿದೆ ಅಂತ ಗೊತ್ತು ನನಗೆ. ಸೊ ಅದ್ರ ಬಗ್ಗೆನೇ ಇನ್ನೊಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು, ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರೆಯಕ್ ಹೋಗ್ಬೇಡಿ. ಸೊ ಇವಾಗ ವಿಷಯ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಯ ಹಣ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಎಲ್ಲರ ಖಾತೆಗೂ ಬಂದಾಗಿದೆ. ಆದ್ರೂ ಇನ್ನೊಂದು ಎರಡು ಪರ್ಸೆಂಟ್ ಜನರಿಗೆ ಬರ್ಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ದೆ. ಯಾಕಂದ್ರೆ ನೈಂಟಿ ನೈಂಟಿ ಏಟ್ ಪರ್ಸೆಂಟ್ ಇಟ್ಕೊಳ್ಳಿ, ನೈಂಟಿ ನೈನ್ ಬೇಡ. ಯಾಕಂದ್ರೆ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣ ಬಂದಿಲ್ಲ, ಈಗಲೂ ಕೂಡ ಕಮೆಂಟ್ಸ್ ಅಲ್ಲಿ ತಿಳಿಸ್ತಾನೆ ಇದ್ದೀರಾ ಅಲ್ವಾ. ಇವಾಗ ನಿಮ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಅಮೌಂಟ್ ಏನಿದೆ ಇದನ್ನ ಹಂತ ಹಂತವಾಗಿ ನಾವು ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರದಿಂದ ಹೇಳಿದ್ರು. ಮೊದಲನೇ ಹಂತದಲ್ಲಿ ಎಷ್ಟು ರಿಲೀಸ್ ಮಾಡಿದ್ದಾರೆ, ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ, ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳಿ ಇವಾಗ ನಿಮ್ಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಸೊ ನೋಡಿ, ಈಗಾಗಲೇ ಎರಡು ಇಪ್ಪತ್ತಾರು ಕೋಟಿ ಈಗಾಗಲೇ ಇಪ್ಪತ್ತಾರು ಪಾಯಿಂಟ್ ಐದು ಲಕ್ಷ ರೂಪಾಯಿನ ಬಿಡುಗಡೆ ಆಗಿದೆಯಂತೆ. ಯಾವ ಯಾವ ಜಿಲ್ಲೆಗೆ ಈ ಹಣನ ಇವರು ಡಿಸ್ಟ್ರಿಬ್ಯೂಟ್ ಮಾಡೋದಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಬೀದರ್, ಬೆಳಗಾವಿ, ಕಲಬುರಗಿ, ಬಳ್ಳಾರಿ, ವಿಜಯಪುರ, ಗದಗ, ಹಾವೇರಿ, ಬಾಗಲಕೋಟೆ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು ಮತ್ತೆ ಬೆ ಕೋಲಾರ ಜಿಲ್ಲೆ. ಈ ಜಿಲ್ಲೆಯವರಿಗೆ ಇವಾಗ ಪೆಂಡಿಂಗ್ ಇರುವಂತ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈಗ ಆಲ್ರೆಡಿ ನೋಡಿ ಇಪ್ಪತ್ತಾರು ಲಕ್ಷ ರೂಪಾಯಿನ ಆಲ್ರೆಡಿ ಅವರು ಡಿ ಬಿ ಟಿ ಸ್ಟೇಟಸ್ಗೆ ಪುಷ್ ಮಾಡಿದ್ದಾರೆ. ಅದರಿಂದ ನಿಮ್ಮ ಖಾತೆಗೆ ಬರಬೇಕು ಅಷ್ಟೇನೆ ಇವಾಗ ಪೆಂಡಿಂಗ್ ಇರುವಂತದ್ದು. ಸೊ ಇವಾಗ ಈ ಅಮೌಂಟು ನಿಮಗೆ ಇನ್ನೊಂದೆರಡು ದಿನಗಳಲ್ಲಿ ಏನು ನಿಮ್ಮ ಅಕೌಂಟ್ಗಳಿಗೆ ಬರುತ್ತೆ. ಸೊ ಏನೂ ಟೆನ್ಷನ್ ಮಾಡ್ಕೋಬೇಡಿ, ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಬಂದಾಗಿದೆ. ಎಲ್ಲೋ ಸಣ್ಣ ಪುಟ್ಟದಲ್ಲಿ ಅಮೌಂಟು ಬಂದಿಲ್ಲ, ಇಂಥವ್ರೆಲ್ಲರಿಗೂ ಸಹ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಅತಿ ಶೀಘ್ರದಲ್ಲೇ ಬರುತ್ತೆ. ಸೊ ಟೆನ್ಷನ್ ಆಗುವಂತ ಅವಶ್ಯಕತೆ ಇಲ್ಲ. ಹಾಗೇನೆ ನೀವು ನ್ಯೂಸ್ಗಳಲ್ಲೂ ನೋಡ್ತಾ ಇದ್ರೆ ಒಂದಷ್ಟು ಊಹಾಪೋಹಗಳು, ಗ್ಯಾರಂಟಿ ಯೋಜನೆ ಕೊಡೋದಕ್ಕೆ ಹಣ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ಮಾತು ಕತೆಗಳು, ಚರ್ಚೆ ಎಲ್ಲ ಕೂಡ ಖಂಡಿತವಾಗ್ಲೂ ನಡೀತಾ ಇದೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಸರ್ಕಾರದಿಂದ ನಿಮ್ಗೆ ಅಧಿಕೃತವಾಗಿ ಎಲ್ಲೂ ಕೂಡ ಘೋಷಣೆ ಮಾಡ್ಲಿಲ್ಲ ನಾವು ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ, ಟೆನ್ಷನ್ ಮಾಡ್ಕೋಬೇಡಿ. ಯಾರಿಗೆಲ್ಲ ಗೃಹಲಕ್ಷ್ಮಿಯ ಹಣ ಪೆಂಡಿಂಗ್ ಇದೆ ಖಂಡಿತ ಇನ್ನೊಂದೆರಡು ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಇದು ಕೇವಲ ಹನ್ನೊಂದನೇ ಕಂತಿನ ಹಣ ಮಾತ್ರ ನಿಮ್ಗೆ ಇವಾಗ ಕ್ಲಿಯರೆನ್ಸ್ ಸಿಗುವಂಥದ್ದು. ಹನ್ನೆರಡನೇ ಕಂತಿನ ಹಣ ನಿಮ್ಗೆ ಇಪ್ಪತ್ತೈದನೇ ತಾರೀಕಿನ ಮೇಲೆ ನಿಮ್ಮ ಖಾತೆಗೆ ಜಮಾ ಆಗೋದಕ್ಕೆ ಶುರು ಆಗುತ್ತೆ ಅಂತ ಸರ್ಕಾರದವ್ರು ಹೇಳಿದ್ದಾರೆ. ಬಟ್ ಟ್ವೆಂಟಿ ಫಿಫ್ತ್ ಇಂದ ಆಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಯಾಕಂದ್ರೆ ಇನ್ನ ಹನ್ನೊಂದನೇ ಕಂತಿನ ಹಣನೇ ಇನ್ನ ಕ್ಲಿಯರ್ ಮಾಡ್ಲಿಲ್ಲ ಇವರು. ಬಹುಶಃ ನಿಮ್ಗೆ ಮುಂದಿನ ತಿಂಗಳು ಹನ್ನೆರಡನೇ ಕಂತಿನ ಹಣ ಆಗ ಹದಿಮೂರನೇ ಕಂತಿನ ಹಣ ಸಿಕ್ಕಬಹುದು ಅಂತ ಅನ್ಕೋತಾ ಇದೀವಿ. ಸೊ ನೋಡೋಣ ಏನ್ ಮಾಡ್ತಾರೆ ಅಂತ ಹೇಳಿ. ಬಟ್ ಈಗ ಹನ್ನೊಂದನೇ ಕಂತಿನ ಹಣ ಮಾತ್ರ ಇನ್ನೆರಡು ದಿನ ನಿಮ್ಮೆಲ್ಲರಿಗೂ ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಗೆ ನಿಮ್ಮ ಜಿಲ್ಲೆಗಳಿಗೆ ಆಲ್ರೆಡಿ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅಪ್ಡೇಟ್ಸ್, ಇವತ್ತಿನ ಅಪ್ಡೇಟ್ಸ್ ಗೊತ್ತಾಗ್ಲಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.